ಸಂಗೀತ ಸಂಯೋಜಕ, ಕಂಠದಲ್ಲೇ ಮೋಡಿ ಮಾಡ್ತಿದ್ದ ಗಾಯಕ AR Rahman ಪತ್ನಿಗೆ ವಿಚ್ಛೇದನ ನೀಡಿದ್ದಾರೆ. ಇನ್ನೇನು 3 ದಶಕಗಳ ದಾಂಪತ್ಯ ಸಂಭ್ರಮವನ್ನ ಆಚರಿಸಬೇಕಿದ್ದ ರೆಹಮಾನ್ ಮತ್ತು ಸೈರಾ ಬಾನು ಜೋಡಿ ದೂರ ದೂರವಾಗಿದೆ. ಒಂದಲ್ಲ ಎರಡಲ್ಲ, ಸುಮಾರು 29 ವರ್ಷಗಳ ಕಾಲ ಸಂಸಾರ ನಡೆಸಿದ್ದ AR Rahman ಇದ್ದಕ್ಕಿದ್ದಂತೆ ಪತ್ನಿಯಿಂದ ದೂರ ಆಗಿದ್ದೇಕೆ? ಭಾರತೀಯ ಚಿತ್ರರಂಗದಲ್ಲಿ ಭಾರಿ ಬೇಡಿಕೆ ಹೊಂದಿರುವ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್, ಸಿಂಗರ್ ಅಂದ್ರೆ ಅದು AR Rahman. ಇಲ್ಲಿ ತನಕ ಹಾಡುಗಳಿಂದ ಸುದ್ದಿಯಾಗ್ತಾ ಇದ್ದ ಗಾನ ಕೋಗಿಲೆ ಈಗ ವಿಚ್ಛೇದನ ಕಾರಣಕ್ಕೆ ಸುದ್ದಿಯಾಗ್ತಿದ್ದಾರೆ. AR Rahman ಅವರಿಗೆ 29 ವರ್ಷ ವಯಸ್ಸಾಗಿತ್ತು. ಈ ವಯಸ್ಸಲ್ಲಿ ಹುಡುಗಿ ನೋಡುವಷ್ಟು ಸಮಯ ಇಲ್ಲದ ರೆಹಮಾನ್ ಅವರಿಗೆ ತಾಯಿನೇ ಸೈರಾ ಬಾನು ಅವರನ್ನ ನೋಡಿ 1995ರಲ್ಲಿ ಮದುವೆ ಮಾಡಿಸಿದ್ರು. 29 ವರ್ಷ ದಾಂಪತ್ಯ ಚೆನ್ನಾಗಿಯೇ ಇತ್ತು. 3 ಮಕ್ಕಳು ಬೇರೆ ಇದ್ದಾರೆ. AR Rahman ಸಿಕ್ಕಾಪಟ್ಟೆ ಬ್ಯುಸಿಗಿರುವ ಸಂಗೀತ ಸಂಯೋಜಕ. ವರ್ಷದ ಎಲ್ಲ ದಿನಗಳೂ ಬ್ಯುಸಿಯಾಗಿಯೇ ಇರಬೇಕಾದ ಪರಿಸ್ಥಿತಿ ಇರುತ್ತೆ. ಈ ಕಾರಣಕ್ಕೆ ರೆಹಮಾನ್ ಮಲಗೋದು ಮುಂಜಾನೆ, ನಿದ್ದೆಗಿಂದ ಎದ್ದೇಳುವಾಗ ಮಧ್ಯಾಹ್ನ ಆಗುತ್ತೆ. ಇದು ಅವರ ದಿನಚರಿ. ಈ ಕಾರಣಕ್ಕೆ ರೆಹಮಾನ್ ಕುಟುಂಬಕ್ಕೆ ಹೆಚ್ಚು ಸಮಯ ನೀಡಲು ಸಾಧ್ಯವಾಗ್ತಿರ್ಲಿಲ್ವಂತೆ. ಇದೇ ಕಾರಣಕ್ಕೆ ದಂಪತಿ ಮಧ್ಯೆ ವಿರಸ ಮೂಡಿ ವಿಚ್ಛೇದನ ಪಡೆದಿರಬಹುದು ಅಂತ ಹೇಳಲಾಗುತ್ತಿದೆ. ಇನ್ನು ವೈಯಕ್ತಿಕ ಜೀವನದಲ್ಲಿ ಉಂಟಾದ ವಿರಸದಿಂದ ಆಗ್ತಾಗಿರುವ ವಿಚ್ಛೇದನ ಇದು. ಇಬ್ಬರ ನಡುವೆ ಈಗಲೂ ಪ್ರೀತಿಯಿದ್ರೂ ತಮ್ಮಿಬ್ಬರ ವಿಭಿನ್ನ ನಿಲುವುಗಳು ಹಾಗೂ ವ್ಯಕ್ತಿತ್ವದ ಆಧಾರದಲ್ಲಿ ಪರಸ್ಪರ ದೂರವಿರಲು ನಿರ್ಧರಿಸಿದ್ದಾರೆ ಎಂದು ಸೈರಾ ಬಾನು ವಕೀಲರು ಹೇಳಿದ್ದಾರೆ. ಅಂದಹಾಗೆ ರೆಹಮಾನ್ ನಾಚಿಕೆ ಸ್ವಭಾವದ ವ್ಯಕ್ತಿ. ಅದರಲ್ಲೂ 27, 28ರ ವಯಸ್ಸಿನಲ್ಲಿ ಹುಡುಗಿಯರ ಜೊತೆ ಮಾತನಾಡುವುದಕ್ಕೂ ಮುಜುಗರ ಪಡುವಂತಹ ವ್ಯಕ್ತಿ. ಇಂಥ ನಾಚಿಕೆ ಸ್ವಭಾವದ ವ್ಯಕ್ತಿಗೆ ತನ್ನ ತಾಯಿಯೇ ಹುಡುಗಿಯನ್ನ ನೋಡಿ ಮದುವೆ ಮಾಡಿಸಿದ್ರು. 28ನೇ ಹುಟ್ಟುಹಬ್ಬದ ದಿನ ರೆಹಮಾನ್ ಮೊದಲ ಬಾರಿಗೆ ಸೈರಾ ಬಾನು ಅವರನ್ನ ಮೀಟ್ ಮಾಡಿದ್ರು. ಈ ವೇಳೆ ನನ್ನನ್ನ ಮದುವೆಯಾಗಲು ಬಯಸ್ತೀರಾ ಅಂತ ಕೇಳಿದ್ರಂತೆ. ಇದಕ್ಕೆ ಸೈರಾ ಬಾನು ಕೂಡ ಒಪ್ಪಿಗೆ ಸೂಚಿಸಿದ್ರು. ಹೀಗೆ ಖುಷಿ ಖುಷಿಯಾಗಿ ಸಂಸಾರ ನಡೆಸಿದ ಜೋಡಿ ಈಗ ಏಕಾಏಕಿ ವಿಚ್ಛೇದನ ಪಡೆದು ಅಚ್ಚರಿಗೆ ಕಾರಣವಾಗಿದೆ.
ಇನ್ನು ಈ ಬಗ್ಗೆ ಟ್ವೀಟ್ ಮಾಡಿರೋ ರೆಹಮಾನ್, ನಾವು ಇನ್ನೇನು 30 ವರ್ಷಗಳ ದಾಂಪತ್ಯಕ್ಕೆ ಕಾಲಿಡಬೇಕಿತ್ತು, ಆದ್ರೆ ಯಾರೂ ಊಹಿಸದ ಅಂತ್ಯ ಸಿಕ್ಕಿದೆ. ಮುರಿದ ಹೃದಯಗಳ ಭಾರಕ್ಕೆ ದೇವರ ಸಿಂಹಾಸನವೂ ನಡುಗಬಹುದು. ಆದ್ರೂ ಈ ಚೂರಾದ ಸಂಬಂಧದಲ್ಲೂ ನಾವು ಅರ್ಥವನ್ನ ಹುಡುಕ್ತೇವೆ. ಒಡೆದ ತುಣುಕುಗಳು ಮತ್ತೆ ಎಂದಿಗೂ ಒಂದಾಗಲ್ಲ. ನಮ್ಮ ಖಾಸಗಿತನವನ್ನ ಗೌರವಿಸಿ ಅಂತ ರೆಹಮಾನ್ ಟ್ವೀಟ್ ಮಾಡಿದ್ದಾರೆ.